ಈ ಚಕ್ರಮೊಗ್ಗು ಬಳಸೋದು ಬರೀ ರುಚಿಗೆ ಮಾತ್ರನಾ ಅಥವಾ ನಮ್ಮ ಆರೋಗ್ಯಕ್ಕೆ ಇದರಿಂದ ಏನಾದರೂ ಬೆನಿಫಿಟ್ಸ್ ಇದೆಯಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಚಕ್ರಮೊಗ್ಗು ಸ್ಮೆಲ್ ಹಾಗೆ ರುಚಿ ಎರಡಕ್ಕೂ ಕೂಡ ನಾವು ಬೇರೆ ಬೇರೆ ಅಡುಗೆಯಲ್ಲೆಲ್ಲ ಬಳಸ್ತಾನೆ ಇರ್ತೀವಿ ಅಲ್ವಾ? ಅದರ ಜೊತೆಯಲ್ಲಿ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಇದರ ಬೆನಿಫಿಟ್ ಮೊದಲನೇದಾಗಿ ಹೇಳೋದಂತ ಹೇಳಿದ್ರೆ ಜೀರ್ಣಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು ಈ ಚಕ್ರಮೊಗ್ಗು. ಜೀರ್ಣ ಸಂಬಂಧಿ ಸಮಸ್ಯೆಗಳಿಂದ ಏನಾದರೂ ಬಳಲ್ತಾ ಇದ್ರೆ, ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ ಈ ಥರ ಸಮಸ್ಯೆಗಳೇನಾದರೂ ಕಾಡ್ತಾ ಇದ್ರೆ ಆವಾಗ ಕೂಡ ನಾವು ಆದಷ್ಟು ಅಡುಗೆಯಲ್ಲಿ ಚಕ್ರಮೊಗ್ಗನ್ನು ಬಳಸಬಹುದು. ಆ ಥರ ಮಾಡೋದ್ರಿಂದ ಕೂಡ ನಮ್ಮ ಜೀರ್ಣಶಕ್ತಿ ಸುಧಾರಿಸುತ್ತೆ. ಹಾಗೇನೆ ಗ್ಯಾಸ್ಟ್ರಿಕ್, ಆಸಿಡಿಟಿ ಈ ಥರ ಸಮಸ್ಯೆಗಳು ಕೂಡ ಪದೇ ಪದೇ ಕಾಡೋದಿಲ್ಲ. ಇನ್ನು ಈ ಚಕ್ರ ಮೊಗ್ಗಿನಲ್ಲಿ ಆಂಟಿವೈರಲ್ ಗುಣಗಳೆಲ್ಲ ಇರೋದ್ರಿಂದ ನಮಗೆ ನಾರ್ಮಲ್ ಆಗಿ ಚಳಿಗಾಲ ಮಳೆಗಾಲ ಎಲ್ಲ ಬಂದಾಗ ಏನಾಗುತ್ತೆ, ವೈರಲ್ ಇನ್ಫೆಕ್ಷನ್ ಎಲ್ಲ ತುಂಬಾನೇ ಸಾಮಾನ್ಯವಾಗಿರುತ್ತೆ ಅಲ್ವಾ? ವೆದರ್ ಚೇಂಜ್ ಆಗ್ತಾ ಇದ್ದಂಗೆ ವೈರಲ್ ಇನ್ಫೆಕ್ಷನ್ ಎಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಶೀತ, ಕೆಮ್ಮು, ಜ್ವರ ಈ ರೀತಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ದೂರ ಇಡೋದಕ್ಕೆ ಕೂಡ ಈ ಚಕ್ರಮೊಗ್ಗು ತುಂಬಾನೇ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ಆಂಟಿವೈರಲ್ ಗುಣದಿಂದ ಇನ್ಫೆಕ್ಷನ್ಸ್ಗಳನ್ನ ನಾವು ದೂರ ಇಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ನಾವು ಆದಷ್ಟು ಅಡುಗೆಯಲ್ಲೇ ಇದನ್ನ ಬಳಸಿದ್ರೆ ಕೂಡ ಸಾಕಾಗುತ್ತೆ. ಇನ್ನು ಇದನ್ನ ನಾವು ಅಡುಗೆಯಲ್ಲಿ ಆದಷ್ಟು ಬಳಸೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಮೆದುಳಿನ ಕಾರ್ಯ ಕರೆಕ್ಟಾಗಿ ಮಾಡೋದಕ್ಕೆ ಹಾಗೇನೆ ಮೆದುಳು ಆರೋಗ್ಯವಂತವಾಗಿ ಇರೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಇದರ ಜೊತೆಯಲ್ಲಿ ಯಾರು ಆಂಗ್ಸೈಟಿ ಹಾಗೇನೆ ಡಿಪ್ರೆಷನ್ ಸಮಸ್ಯೆಯಿಂದೆಲ್ಲ ಬಳಲ್ತಾ ಇರ್ತಾರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಈ ಚಕ್ರಮೊಗ್ಗು. ಇದರಲ್ಲಿರುವಂತಹ ಔಷಧೀಯ ಗುಣಗಳಿಂದ ನಾವು ಖಿನ್ನತೆ ಸಮಸ್ಯೆಯಿಂದೆಲ್ಲ ಬಳಲ್ತಾ ಇದ್ರೆ ಅವುಗಳಿಂದ ಹೊರಗೆ ಬರೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ನಾವು ಆದಷ್ಟು ಅಡುಗೆಯಲ್ಲಿ ಬಳಸಿದ್ರೆ ಕೂಡ ಸಾಕಾಗುತ್ತೆ. ಇನ್ನು ತಲೆನೋವಿನ ಸಮಸ್ಯೆ ಇರೋರಿಗೆ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ಚಕ್ರಮೊಗ್ಗು. ಯಾರಿಗೆ ತುಂಬಾ ಟೈಮಿಂದ ತಲೆನೋವು ಪದೇ ಪದೇ ಬರ್ತಾ ಇರುತ್ತೆ, ಹಾಗೆಯೇ ಮೈಗ್ರೇನ್ ತಲೆನೋವೆಲ್ಲ ಇರುತ್ತೆ, ಅಂಥವರಿಗೆ ತುಂಬಾನೇ ಒಳ್ಳೆಯದು. ಆದಷ್ಟು ನಮ್ಮ ಆಹಾರದಲ್ಲಿ ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ತಲೆನೋವನ್ನು ನಾವು ಆದಷ್ಟು ದೂರ ಇಡಬಹುದು. ನೋಡಿದ್ರಲ್ಲ, ನಾವು ರುಚಿಗೆ ಮತ್ತು ಸ್ಮೆಲ್ಗೆ ಅಂತ ಬಳಸುವಂತಹ ಚಕ್ರಮೊಗ್ಗು ನಮ್ಮ ಆರೋಗ್ಯಕ್ಕೆ ಯಾವ್ಯಾವ ರೀತಿಯಲ್ಲಿ ಸಹಾಯ ಆಗತ್ತೆ ಅಂತ ಹೇಳಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.